ಏನೇನಾಗುತ್ತೆ ನಾ ಬಂದು ಹಿಡಿದು ನೋಡ್ಲತ್ತೀನಿ ಐದು ವರ್ಷ. ನನ್ನ ಬಳಿ ರಿಪೋರ್ಟ್ ಅದ, ತಾಲೂಕಾ ಹೆಲ್ತ್ ಆಫೀಸರ್ ಕೊಟ್ಟಿದ್ದು, ಚೀಫ್ ಮೆಡಿಕಲ್ ಆಫೀಸರ್ ಕೊಟ್ಟಿದ್ದು, ನನ್ನ ಬಳಿ ರಿಪೋರ್ಟ್ ಅದ. ನಿಮ್ಮಲ್ಲಿ ಎಷ್ಟು ಸೀಸನ್ಗಳು ಆಗ್ತಾವ, ನಮ್ಮ ಹಾಸ್ಪಿಟಲ್ದೊಳಗೆ ಎಷ್ಟು ಆಗ್ತಾವ ಎಲ್ಲ ರಿಪೋರ್ಟ್ ಹೇಳ್ತಾವ. ಅದು ಸಮಯ ಬರ್ತದ, ಆ ಸಮಯ ಬರ್ತದ, ಅದಕ್ಕೊಂದ್ಸಲ ಉತ್ತರ ಕೊಡ್ಬೇಕಾಗ್ತದ. ನೀವು ಇವರಿಗೆ ಎನ್ಕ್ವೈರಿ ಮಾಡ್ಲಕ್ಕೆ ಯಾಕೆ ಬಿಟ್ಟಿಲ್ಲ ಅಂಬದ್ ನಮ್ಗೆ ಅಷ್ಟೇ ಹೇಳ್ಬೇಕು ನೀವು.
ನಾ ಅವ್ರಿಗೆ ಅವ್ರಿಗೆ ಕೇಳಿ ಸರ್.
ನೀವು ಅದು ಮಾಡೋ ಕೆಲಸನ.
ಅವ್ರ ಅಲ್ಲಿ ಸರ್, ಅವ್ರಲ್ಲಿ ನಾ ಎನ್ಕ್ವೈರಿ ಮಾಡ್ಲಿಕ್ಕೆ ಬಿಟ್ಟಿಲ್ಲ.
ಎದ್ರ ಸಲಕ್ ನಿಂತದ ಅವ್ರಿಗೆ?
ಎನ್ಕ್ವೈರಿ ಯಾಕೆ ಇದೆಲ್ಲ ಆಗಿ ಇವ್ರು ಇಷ್ಟೊತ್ತಲ್ಲಿ ಯಾಕೆ ಉಳಿದ್ರು?
ಎದ್ರ ಸಲಕ್ ನಿಂತದ?
ಇವ್ರು ಹೋಗ್ಬೇಕಾಗಿತ್ತಲ್ಲ ಬೀದರ್.
ಇವ್ರು ಬೈದಿದ್ ಕಡೆ ಆಗ್ಯದ ಸರ್. ಇವ್ರು ಬೈದಾರ.
ಯಾರಿಗೆ ಬೈದ್ರು ಅವರು?
ನನಗೆ ಬೈದಾರ.
ಏನಂತ?
ಸೂಳೆ ಮನ ಅಂತ ಬೈದಾರ, ನನಗೆ ಬೈದಾರ.
ಆಯ್ತು, ತುರಂತ ಅವ್ರಿಗೆ ನೀವು ಪೊಲೀಸರಿಗೆ ಫೋನ್ ಮಾಡ್ಬೇಕು.
ಎಲ್ಲ ಮತ್ತೆ ಈ ಅದು
ಅಲ್ಲ ರೀ, ನೀವು ಕ್ಲಾಸ್ ಒನ್ ಆಫೀಸರ್, ತುರಂತ ಫೋನ್ ಮಾಡ್ರಿ.
ಸರ್, ಈಗ ನಾವು ಈಗ ಏನ್
ನೀವು ಮಿಸ್ಬಿಹೇವ್ ಮಾಡ್ಲತ್ತ ಅಂತ ಹೇಳಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ರು.
ಸರ್, ಏನ್
ಕಾನೂನು ನಂಬದೇ ಅವ್ರಿಗೆ ಏನ್ ದೊರಕಿಲ್ಲ. ಅವ್ರು ಏನ್ ಮಾಡ್ರು ಅದೇ ಕಾನೂನು.
ವಿಡಿಯೋದೊಳಗ ರೆಕಾರ್ಡ್ ಆಗ್ಯದ, ಹದಿನೈದು ಇಪ್ಪತ್ತು ಮಂದಿ ಬಂದು ಅವರ ಹುಡುಗರಿಗೆ ಹೊರಗೆ ತಂದು ನಿಂದಿರ್ಸಿ, ಇವರಿಗೆಲ್ಲ ಹೆದರ್ಸಿ, ಎದೆ ಮೇಲೆ ಹೊಡ್ಸ ಹೊಡ್ಸ ಲೆವೆಲ್ ಇಳಿದ್ರಿ ಈಗ.
ನಿಂದಿರ್ಸಿ ಸರ್, ಹೊಡೆಸ್ಯಾರ ಸರ್, ಹಂಗೆ ಹಿಡಿದ್ರ ನೋಡ್ರಿ, ಹಂಗೆ ಹಿಡಿದಾರ.
ಇರ್ಲಿ ಸರ್, ವಿಡಿಯೋ ರೆಕಾರ್ಡ್ ಅದಲ್ಲ, ಮತ್ತೆ ಅದ್ರ ನೋಡ್ಲಿ. ನಾ ಏನಂದ, ನಾ ಬಿಡ್ ನಾ ಅಂದಿನಿ ಬೇಡಪ್ಪ ಬೇಡ, ಇದು ಮಾಡ್ಬೇಡ ನೀವು. ನೀ ಬೈದ್ರು ಬಿ ಅವಣ ನೀನು ಏನಂದಿಲ್ಲ, ನಾನು ಬೈದ್ರು ಬಿ ಏನಂದಿಲ್ಲ. ಎದ್ದು ಹೋಲತ್ತಿಂದ ಬೈಲತ್ತಾರ ಬೈಲತ್ತಾರ ಅಂತ ಎದ್ದು ಹೋಲತ್ತೀನಿ ಸರ್ ನಾನು.
ನಾ ಮಾತಾಡತ್ತಿಲ್ಲ ಸರ್, ಅವ್ರು ಮಾತಾಡೋದಂದ್ರ ಅವ್ರಿಗೆ ಮಾತಾಡ.
ಅಲ್ಲ, ಇದು ಚಲೋ ಅಲ್ಲ, ಈ ವೃತ್ತಿ ಚಲೋ ಅಲ್ಲ ನೀವು ಇದು.
ಸರ್, ಎಲ್ಲ ಕತೆ ಇರೋದ್ರ ಬಲ್ಲಿ ದುಡ್ಡಿಗೆ ತಯಾರದ, ದಾದಾಗಿರಿ ತಯಾರದ, ಪಾಲಿಟಿಕ್ಸ್ ಲೆವೆಲ್ ತಯಾರದ.
ನಾ ಯಾವ ನಾ ಒಂದ್ರ ಎಷ್ಟು ನಮ್ಮ ಮೇಲೆ ಅಲಿಗೇಷನ್ ಮಾಡೋಣ ಏನಂದಿಲ್ಲ.
ಅಲ್ಲ.
ಯಾರಿಗೂ ಏನಂದಿಲ್ಲ.
ನೀವೇನ್ ಮಾಡಿ- ನೋಡ್ರಿ, ಅದು ರಿಪೋರ್ಟ್ ಬರ್ತದಲ್ಲ.
ಎಲ್ಲಿ ಬೈತಾರ ದೇವ್ರ ನೋಡಿ. ಪೈಲೆ ನಾ ನಾ ಬ್ಯಾಡೆ ಅಂದ ನಾ ಬರೋದು. ನಾ ಮುಂದೆ
ಅಲ್ಲಪ್ಪ, ಅಲ್ಲ ಅಲ್ಲ, ಅವ್ನ ಹೆಂಡತಿ ಅವ್ನ ಮಗ ಸತ್ತಾಳ.
ಸರ್, ಅವ್ರು ಎನ್ಕ್ವೈರಿಗೆ ಅವ್ರು ಕರ್ಸ್ಯಾರ.
ಅವ್ನ ಹೆಂಡತಿ ಅವ್ನ ಮಗ ಸತ್ತಾಳ, ನಿಮ್ಮ ಮನೆಗೆ ಯಾರು ಸತ್ತಿಲ್ಲ?
ಇಲ್ಲ.
ಆಯ್ತು, ನೀವು ಓನರ್ ಇದ್ದಿರ್ಬೇಕಪ್ಪ ನೀನು. ನಿನ್ ಹೆಂಡತಿ ಮಕ್ಕಳು ಸತ್ರ ನಿನ್ಗೆ ಗೊತ್ತಾಗ್ತಿತ್ತು.
ಕಂಪ್ಲೇಂಟ್ ಇದ್ದರೆ
ನಿನ್ ಹೆಂಡತಿ ಮಕ್ಕಳು ಸತ್ರ ಅದು ರೋಗನೇ ಏನೋ ಗೊತ್ತಾಗ್ತಿತ್ತು, ನಿನ್ಗೆ ಗೊತ್ತಿಲ್ಲ.
ಕಂಪ್ಲೇಂಟ್ ಇರೋದೇ
ಕೂತು ದುಡ್ಡು ಎಣ್ಸತ್ತಿರಲ್ಲ ಮಷೀನ್ ಮೇಲೆ ಇಟ್ಟು, ನಿಮ್ಗೆ ಗೊತ್ತಾಗ್ತದ?
ಇಲ್ಲ, ನಾವು ಸರ್ವಿಸ್ ಕೊಡ್ತಾ ಇದೀವಿ ಸರ್.
ಗೊತ್ತದ ಹೆಂಡ ಸರ್ವಿಸ್ ಕೊಡ್ಲತ್ತೀರಿ, ಜೀವ ತೋಲತ್ತೀರಿ ನೀವೆಲ್ಲ ಕೂತು.
ಏನ್ ಮಾಡ್ತಾ
ಏಳು ಗಂಟೆ.
ಬಸವ ಕಲ್ಯಾಣ ಅಮಾಯಕರ ಜೀವ ತೋಲತ್ತೀರಿ ನೀವು.
ಏಳು ಗಂಟೆ ಸರ್.
ನನ್ನ ದೃಷ್ಟಿಕೋನ ನೀವು ಕೊಲೆಗಾಡ್ತೀರಿ ನೀವು.
ಓಕೆ ಸರ್, ಆಯ್ತು ಸರ್.
ಮತ್ ಸರ್ವಿಸ್ ಹೇಳ್ತೀರಿ ನೀವು ನನಗೆ. ನೀವು ಅಮಾಯಕರು ಕೊಲೆ ಮಾಡ್ಲತ್ತೀರಿ ನೀವು ಕೂತು.
ಸರ್, ನಾವು ಯಾವಾಗೂ ಹಂಗ
ನಿಮ್ಮ ವೃತ್ತಿ ಹೆಸರಿನ ಮೇಲೆ ಡಾಕ್ಟರ್ ವೃತ್ತಿ ಕಳಂಕಿದ್ದೀರಿ ನೀವು.
ಸರ್, ಜನ ಯಾಕೆ ಬರ್ತಾರೆ ಸರ್? ನಾನು ಕೊಲ್ಕೊಂಡ್ ಕುಂತಾರ ಜನ.
ನೀವೇ ತಗೊಂಡ್ಬಂದಿರ ಅವ್ರಿಗೆಲ್ಲ ಗುಂಡಗಳಿಗೆ.
ಸರ್, ಜನ ಯಾಕೆ ಬರ್ತಾರೆ ಸರ್?
ನೀವೇ ಬಂದ್ ಮಾಡ್ಬೇಕಾಗಿತ್ತು.
ಯಾರು
ಮತ್ತ್ ಅವರ ಪರವಾಗಿ ಇಲ್ಲಿ ತರ್ತೀರಿ ನೀವು ಎನ್ಕ್ವೈರಿ ಮಾಡಲಿ.
ಯಾರಿಗೂ ಕರ್ಕೊಂಡ್ ಬಂದಿಲ್ಲ. ಯಾರು ಅವರೇ ಹೇಳ್ಯಾರ.
ಅವ್ರದೇ ಜನ ಅದಾರ ಸರ್, ಅವ್ರದೇ ಜನ.
ರೆಕಾರ್ಡಿಂಗ್ ಕೇಳ್ರಿ ಫಸ್ಟ್.
ಅವ್ರದೇ ಜನ.
ಹತ್ತು ಮಂದಿ ಹೊರಗೆ ನಿಂದಿರ್ಸಿ.
ಅವ್ರ ಜನ ಇದಾರ ಅವ್ರು.
ಸರ್, ಫಸ್ಟ್ ಆಫ್ ಆಲ್ ನಮ್ಮಲ್ಲಿ ಯಾರು ಜನ
ನೋಡ್ರಿ, ಇಲ್ಲಿ ಕೇಳ್ರಿ, ನಾ ಅವ್ರು ಏನು ಮಾತಾಡಿಲ್ಲ ಅಂದಿಲ್ಲ ಅಂದಿಲ್ಲ ಆರೋಪ. ಹೌದವ ಅಂದ ತಿಳ್ಕೊಳ್ಳಿ. ಡಾಕ್ಟರ್ ಜೀವ ಹೋಗ್ಯದ್ರಿ ಒಂದು.
ಹೌದ್ರಿ.
ಸಮಾಧಾನ ಮಾಡ್ರಿ ಅವ್ನಿಗೆ.
ಸರ್, ಆಯ್ತು.
ಅವ್ನಿಗೆ ಸಮಾಧಾನ ಮಾಡ್ರಿ.
ಸಮಾಧಾನ ಮಾಡ್ತಿದ್ದೇವೆ.
ನೀವು ಸಮಾಧಾನ ಮಾಡೋದು ಕೆಲಸ ಅದ ನಿಮ್ಗೆ.
ಸರ್,
ಸಮಾಧಾನ ಮಾಡ್ತಿದ್ದೇವೆ. ಮಾತ್ ಮಾತು ಬೆಳೆದ.
ಸಾರಿ.
ಏನ್ ಏನ್ ಇದು ಒಂದೇ ಅದನ್ನ ಎಸ್ ಹಾಸ್ಪಿಟಲ್ ಜನ ಹೋಗ್ಕಲ್ ತೂರಾಟ್ ಮಾಡಿಲ್ಲ ಮಾಡಿಲ್ಲ, ಕಳ್ಕೊಂಡವ್ರು ಜೀವ ಹೋದವ್ರು.
ಮಾಡೋದು ಮತ್ತ ಅದಕ್ಕೆ ನೀವು ಈ ರೀತಿ ಉತ್ತರ ಕೊಡ್ತೀರಾ?
ಸರ್, ಅದು ನಮ್ಮ ಪ್ರೊಫೆಷನ್ ಮೇಲೆ ಬರ್ತಾರೆ, ದಿನ ಒಬ್ರು ಏನಾರ ಬಂದೇ ಬರ್ತಾರೆ, ನಾವು ಅದು ಕಲಿತಾ ಇಲ್ಲ.
ಸರ್ ನಾ ಏ
ನೀವು ಉತ್ತರ ಕೂಡ ತರೀಕಾ ಇತ್ತು ನಾವು
ಉತ್ತರ
ಸರ್ ಈಗ ಆಯ್ತು ಒಂದ್ ಮಾತು ಸರ್, ನಂದಿಂದ ಈಗ ನಂದ್ ನನ್ನಿಂದ ಆಗ್ಯದು, ಈಗ ಅವ್ರ ಬೈದ್ರು ಗೊತ್ತಿಲ್ಲ, ನನ್ ಕಡೆಯಿಂದ ತಪ್ಪಾಗ್ಯದ. ನಾ ಅದು
ತಪ್ಪಾಗಣ ಯಾವ್ದು ಹಿಂದೆ ಬರೋದಲ್ಲ ಸರ್.
ತಪ್ಪಾಗ್ಯದ ಅಂತಿಲ್ಲ ಸರ್.
ನಾ ಅದು ಅದು ಇವ್ರದ್ದು ಡಿಸೀಸ್ ಹೇಳ್ತಿಲ್ಲ, ಆ ಇದು ಇಲ್ಲ, ಇದು ಏನ್ ಎನ್ಕ್ವೈರಿದಾಗ ಏನೋ ಇಂಟರಪ್ಷನ್ ಆಗಿದ್ದು ಇವ್ರು ಬೈದಿದ್ ಕಡೆಯಿಂದ ಅದು ನನಗ್ ನನ್ ಮೇಲೆ ಹಾಕ್ತಿರೋ ತಪ್ಪು, ನಾ ತಪ್ಪು ಒಪ್ಪಿದ್ದೀನಿ.
ನೋಡ್ ನೋಡ್ರಿ ಡಾಕ್ಟರ್ ಇಲ್ಲಿ ಕೇಳ್ರಿ, ಆಯ್ತು ರೀ ಡಾಕ್ಟರ್ ಇಲ್ಲಿ ಕೇಳ್ರಿ ಫಸ್ಟ್.
ಆದ್ರೂ ಅದು ಏನಾಗಿಲ್ಲ
ಆಯ್ತವ ನಿಮಗ್ ಬೈಲತ್ತ ಅಂತ ತಿಳ್ಕೊರಿ, ಹೆಂಡತಿ ಮಗಳಿಗೆ ಕರ್ಕೊಂಡ ನೀವು ಪೊಲೀಸ್ ತುರಂತ ಫೋನ್ ಮಾಡ್ರಿ,
ಸರ್.
ಮಾಡ್ತದೆ ಹೊರಗೆ
ತುರಂತ ಫೋನ್ ಮಾಡ್ರಿ ನೀವು.
ಸರ್ ಹೊರಗ್ ಬಂದ್ ಅದೇ
ಶಾರ್ಟ್ ಪೀರಿಯಡ್ ಇನ್ಸಿಡೆಂಟ್ ಆಯ್ತು, ಯಾರು ಕರ್ಕೊಂಡ್
ಯಾರೋ ನಿಮ್ ತಮ್ಮ ಬರ್ತಾನ, ಹತ್ತಿಪ್ಪತ್ತು ಗುಂಡಾಗಳಿಗೆ ಅವ್ರು ಕರ್ಕೊಂಡ್ ಬರ್ತಾರ.
ಸರ್
ಬಂದಿಲ್ಲ,
ಅದು ಇದು ಮಾಡೋದು ನೀವು ಮಾಡೋ ಕೆಲಸನ ಇದು?
ಸರ್ ತಮ್ಮ ಬಂದಿಲ್ಲ ಕರ್ಕೊಂಡ್ ಸರ್.
ಒಬ್ಬ ಡಾಕ್ಟರ್ ಮಾಡೋ ಕೆಲಸನ?
ಇವ್ರು ಸ್ವತಃ ಕರ್ಕೊಂಡ್ ಬಂದಾರ ಸರ್. ನಮ್ಮಲ್ಲಿ ವಿಡಿಯೋ ಅದ.
ಯಾರು ಎಲ್ಲಿ ಕರ್ಕೊಂಡ್ ಬಂದಿಲ್ಲ.
ಇವ್ರು ಸ್ವತಃ ಇವ್ರ ಇವ್ರ ಕಾರ್ ಮುಂದ, ಅವ್ರ ಕಾರ್ ಹಿಂದ ಕರ್ಕೊಂಡ್ ಬಂದಾರ.
ಫೋಟೋ ತೋರ್ಸು, ಫೋಟೋ ತೋರ್ಸು.
ಕರ್ಕೊಂಡ್ ಬಂದ್ ತಲೆ ಇಳಿಸು, ತೆಳಗ ಇಳಿಸಲು ಹೊಸ ಮಂದಿ ಆ ತಾಲೂಕು ಆಫೀಸರ್ ಬಂದಾರ. ನಾವಿದ್ದೇವೆ ಇಬ್ರೇ, ನಾವ್ ಮೂರನೇ ಮನುಷ್ಯ ತೋರ್ತಾರ ನಮ್ ಸಂಗಡ.
ಇಲ್ಲಪ್ಪ ನೀ ಬೈಲತ್ತಿದ್ರೆ ನಾವು ಸುಮ್ಮ ಮಾಡ್ಬಿಡ್ತೇನೆ.
ಅವ ಹೆಂಗ್ ಬದುಕ್ತಾನಲ್ಲ, ಒಂದ್ ದಿವ್ಸ ಬದುಕ್ ತೋರ್ಸ್ರಿ, ಗೊತ್ತಾಗ್ತದೆ ನಿಮ್ಗೆ.
ಮತ್ತೆ ಏಕ್ ವಚನದಾಗ ಮಾತಾಡ. ನೀ ಕನ್ನಡ ಮಾತ್ರ ಹಿಂದಿದಾಗ ಆಡೋ, ಏಕ್ ವಚನದಾಗ ಆಡೋ.
ಮಗನಿಗೆ ಹೆಂಡತಿಗೆ ಕಳ್ಕೊಂಡು ಏನು ಬದುಕ್ಲತ್ತಲ್ಲ, ನೀವು ಬದುಕ್ರಿ ಗೊತ್ತಾಗ್ತದ
ನಾ ಏನ್ ತಪ್ಪನ್ನವಿಲ್ಲ.
ಅದು ನಮ್ಗೆ ಅದು ನಮ್ಗೆ ಗೊತ್ತದ ಸರ್,
ಆ ಬದುಕ ಪರಿಸ್ಥಿತಿ. ಅದು ಹೃದಯದವ್ರಿಗೆ ಗೊತ್ತಾಗ್ತದ್ರಿ, ನಿಮ್ಗೇನ್ ಗೊತ್ತಾಗ್ತದ್ರಿ?
ನಮ್ಗೆ ಹೆಂಗ್ ಗೊತ್ತಾಗಲ್ಲ ಸರ್?
ನಿಮ್ಗೆ ದುಡ್ಡು ಬಂತು ಸಾಕಷ್ಟೇ,
ಒಂದ್ ಅದೆಲ್ಲ ಇಲ್ಲ ಸರ್.
ಸರ್ ನೀವು ಅದೇ ಆಪಾದನೆ.
ಡಾಕ್ಟರ್ ಪ್ರೊಫೆಷನ್ ಇದೆ, ಡಾಕ್ಟರ್ ಪ್ರೊಫೆಷನ್ ನೋಬಲ್ ಪ್ರೊಫೆಷನ್
ನಿಮ್ಗೇನ್ ದುಡ್ಡು ಬಂತು ಬಿಲ್ ಬಂತು ಸಾಕು.
ನಾವು ಎಷ್ಟು ಕಷ್ಟ ಮಾಡ್ತೇವೆ ನಿಮ್ಗೆ ಏನ್ ಸರ್, ನಾವು
ಇದೆ
ಯಾವ್ದು ಪ್ರೊಟೆಕ್ಷನ್ ಸರ್?
ಹಂಗೆ
ಐದು ವರ್ಷದಿಂದ ನೋಡ್ಲತ್ತೀನಿ ನಾನು.
ಸರ್.
ಎಂಟು ಗಂಟೆಗೆ ಬಂದಿ ಸರ್, ಮೂರ್ ಗಂಟೆ ತನಕ ನಂಗೆ ಒಂದ್ ಸಣ್ಣ ಇನ್ಸೆನ್ಸ್ ಇತ್ತಿರ ತೋರ್ತಾರೆ ನಾನು. ಎಂಟು ಗಂಟೆಗೆ ನಾನು ನಿಮ್ಮ ಹಾಸ್ಪಿಟಲ್ದಾಗ ಇದ್ದು ಬಂದು.
ನೋಡ್ರಣ್ಣ ನೋಡ್ರಣ್ಣ ನಾವು ಎಲ್ಲರಿಗೆ ಸರ್ ಒಬ್ಬರಿಗೆ ಮಾಡಕ್ ಆಗಲ್ಲ
ಡಾಕ್ ಅದೇ ಹಾಸ್ಪಿಟಲ್ದಾಗ ಡಾಕ್ಟರ್ ಜಕೀರ್ನು ಕೆಲಸ ಮಾಡ್ತಾನೆ. ಒಂದ್ಸಲನೇ ಬಟ್ ಮಾಡಿದೇವ ಡಾಕ್ಟರ್ ಜಕೀರ್ ಕಡಿ ನಾವು, ಒಂದ್ಸಲನೇ ಮಾಡಿವ ಡಾಕ್ಟರ್ ಜಕೀರ್ ಕಡಿ ನಾವು ಹೇಳ್ರಿ, ಒಂದ್ಸಲನೇ ಮಾಡಿದೇವ ಡಾಕ್ಟರ್ ಜಕೀರ್ ಕಡೆ ಹಿಂಗ್ ಬಟ್ ಮಾಡಿಲ್ಲ ನಾವು.
ಕಲ್ಯಾಣದಾಗ.
ಅಷ್ಟು ದೃಷ್ಟಿ ಇಲ್ಲ ನಾವು. ನೀವು ತಿಳ್ಕೊಳತ್ತೀರ ಅಷ್ಟೇ ಅಲ್ಲ, ನಾವೆಂದೂ ಏನು ಅಂದಿಲ್ಲ ಡಾಕ್ಟ್ರಿಗೆ. ನಾನು ಮೊನ್ನೆ ಯಾವ್ದೋ ಕಾರಣಕ್ಕೆ ರಾತ್ರಿ ಎರಡಕ್ಕೆ ಹೋದಾಗ ಡಾಕ್ಟರ್ ಸಿಕ್ಕರ್ ನನಗೆ, ನಂದೇ ಡ್ಯೂಟಿ ಅದ, ಡ್ಯೂಟಿ ಮಾಡ್ಲತ್ತೀನಿ ಅಂತ ಹೇಳಿ. ಈ ಲೆವೆಲ್ಗೆ ಚಲೋ ಅಲ್ಲ ಡಾಕ್ಟರ್, ನೀವು ತಿದ್ಕೊಳ್ಳಿ ಇದು.
ಸರ್ ನಾನು ಸರ್ ನಾನು ಯಾ ನಾ ನೀವು ಅದೇ ತಪ್ಪೇ ಹೇಳ್ತೀರಿ ಸರ್. ನಾ ಯಾವ ಬಿ ನಾ ನೀವು ಒಂದ್ ಮಾತ್ರಿ ಸರ್, ನೀವು ಇಷ್ಟು ದಿನ ನಾನು ಅಂದ್ರೆ ನಾ ಏನ್ರ ನೀವು ಒಂದ್ರ ದಿನ ಅಂದನ
ನಾನು ಐದು ವರ್ಷದೊಳಗೆ ಇವ ಇವತ್ತೇ ಫಸ್ಟ್ ಟೈಮ್ ಮಾತಾಡ್ತೀನಿ ನಾವು.
ಎಷ್ಟೋ ನನ್ ಬಗ್ಗೆ ಇದು ಅದ ಸರ್ ಎಲ್ಲ.
ಫಸ್ಟ್ ಟೈಮ್ ಹತ್ತು ಮಂದಿ ಕೈಲಿ ನನ್ನ ಕೈಲಿ ಕಳ್ಸೋದು ನಾನು ನಿಮ್ಗೆ ನಾನು ಬಲ್ ಬರೋದಿಲ್ಲ ಅಂತ ಹೇಳಿ, ನಾನು ನಿಮ್ಮ ಮುಖ ನಂಗೆ ನೋಡೋದಿಲ್ಲ ಅಂತ ಹೇಳಿ.
ಯಾರು ಕಳ್ಸಿಲ್ಲ ಸರ್.
ಹೌದು, ನನ್ ಜನ ಸಾಯ್ಲತ್ತಾರ, ನಂಗೆ ನೋವದ ಅದು, ನಿಮ್ಮ ಎದುರು ಹೋರಾಟ ಮಾಡ್ಲತ್ತೀನಿ.
ಸರ್ ನಾ ನಾ ಅಷ್ಟು ಜನ ಸಾಯ್ತಿಲ್ಲ ಸರ್,
ನಮ್ ಜನ
ನನಗ್ ಗೊತ್ತದ, ನನಗ್ ಗೊತ್ತದ ಅದು
ಡಾಕ್ಟರ್ ಯಾರು ಬರ್ತಿದ್ದಿಲ್ಲ.
ನಮ್ಮ ಊರದ ನಮ್ಮ ಊರದ ನಮ್ ಜನರ ನಮ್ ಜನರ ಜನ ನಮ್ ಜನ ನಮಗ್ ಗೊತ್ತದ.
ಸತ್ತವ್ರು, ನನಗ್ ಗೊತ್ತದ ಅದು, ನನಗ್ ಗೊತ್ತದ, ನನಗ್ ಗೊತ್ತದ ಅದು ಯಾರು ಸಾಯ್ಲತ್ತಾರ ನನಗ್ ಗೊತ್ತದ, ಯಾರು ಹೊಟ್ಟೆ ಕೊಯ್ಲತ್ತಾರ ನನಗ್ ಗೊತ್ತದ.
ಏನ್ ತ್ರಾಸ್ ತಗೊಂಡಿದ್ರೆ ನಮಗ್ ಬರ್ತದ.
ನೀವು ನನ್ನ ಬಗ್ಗೆ
ಕೇಳ್ರಲ್ಲಿ ಹೇಳ್ತಾರ
ಏನ್ ತ್ರಾಸ್ ತೊಗೊಂಡ್ರಿ ಸರ್ ಹೇಳ್ರಿ?
ಸೈಲೆಂಟ್ ಆ ಕಡೆ ಮಾತಾಡ್ತಾರ,
ಅಲ್ಲಿ ಕೇಳ್ರಿ.
ಏನ್ ತ್ರಾಸ್ ತೊಗೊಂಡ್ರಿ ಸರ್ ಹೇಳ್ರಿ ಸರ್?
ಆ ಕಡೆ ಮಾತಾಡ್ತಾರ.
ಮ್ಯಾನೇಜ್ಮೆಂಟ್ ಸರ್, ಏನ್ ತ್ರಾಸ್ ತೊಗೊಂಡ್ರಿ?
ನಾವ್ ಏನ್ ತ್ರಾಸ್ ತಗೊಂಡಿದ್ರೆ ನಮಗ್
ಎದ್ರ ಎದ್ರ ಲೆಕ್ಕ
ನಾವು ನಾ ಎರಡ್ ಗಂಟೆ ಎದ್ದು ಹೋದಿಲ್ಲ
ನಾವ್ ಏನ್
ಹೆಂಡತಿ ಮಕ್ಕಳು ಸತ್ತರ ತರಸ್ತಾನ್ರಿ.
ನಿಮಗೆ ಅರ್ಧಕ್ಕೆ
ಎಲ್ಲ ಎಲ್ಲ ತಗೊಳತ್ತೀವಿ
ನಾ ಎಲ್ಲಿದ್ದ ಅನ್ನೋದು ಗೊತ್ತದ, ನನ್ನ ಸಿಚುವೇಶನ್ ಏನು ಗೊತ್ತದ.
ಎಲ್ಲ ನಾ ಏನ್ ಹೇಳ್ತೀನಿ,
ಬೀದಿಗೆ ಬಂದಿದ್ದ ನಾ. ಏಸ್ ಮಂದಿ ನಮ್ಮ ಊರ್ದ ಎರಡು ಕೇಸ, ನಮ್ಮ ಊರ್ದ ಎರಡು ಕೇಸ ಅಂದ ಈಗ ಸತ್ತ. ಆ ಎಸ್ ಸಿ ಕೇಸ ಬಂದು ಟ್ರೀಟ್ಮೆಂಟ್ ಮಾಡ್ತಾರ.
ಆ ಆ ತ್ರಾಸ್ ನಿಮ್ ಮನೆಗೆ ಆಯ್ತಲ್ಲ, ಅದು ತ್ರಾಸ್ ನಿಮ್ಗೆ ಗೊತ್ತಾಗ್ತದ, ನಿಮ್ಗೆ ಆಗಿಲ್ಲ.
ಗೊತ್ತಾಯ್ತು ಸರ್, ಹಾ ಗೊತ್ತಾಯ್ತು ಸರ್.
ಹಂಗೆಲ್ಲ ಸರ್ ಅದು ಅಲ್ಲ.
ಆ ತ್ರಾಸ್ ನಿಮ್ಗೆ ಆಯ್ತಲ್ಲ, ಅದ್ರ ಗೊತ್ತಾಗ್ತದ ನಿಮ್ಗೆ, ಅದ್ರ ಗೊತ್ತಾಗಲ್ಲ ಅದು.
ಹ್ಯಾಂಗ ಹೇಳ್ತಾರೆ ಸರ್ ಹೇಳ್ರಿ? ಎಂಟು ಹ್ಯಾಂಗ್ರಿ ಏಳು ಗಂಟೆ ಏಳು ಗಂಟೆ ಟ್ರೀಟ್ಮೆಂಟ್
ಡಾಕ್ಟರ್ ಪ್ರೊಫೆಷನ್ ಗೋರ್ಮೆಂಟ್ ಇದ್ದಂಗೆ ಬಿಟ್ಟಿದ್ ಗೋಲ್ಗೆ ನಾವು
ಅದೇ ಅನ್ಕೋತೀವಿ
ಕೊಡ್ಬೇಕಲ್ರಿ.
ಉಳ್ಸಿದ್ ಯಾರು, ನಾವು ಉಳ್ಸಿದ್ ಯಾರು ಲೆಕ್ಕ, ಉಳ್ಸಿದ್ ಯಾರು ಲೆಕ್ಕ ಹಾಕಲ್ಲ.
ನಾವು, ನಾವು ಅದೇ ಅಂತೀವಿ ನಾವು, ಮಾಡತ್ತೀವಿ ನಾವು. ಅವನು ಡಾಕ್ಟರ್ ಏನು, ಅವ್ನಿಗೆ ಅದ್ರ ಸಲಕ್ಕೆ ನಾವು ತಾರೀಫ್ ಮಾಡತ್ತೀವಿ.
ನೀವು ಡಾಕ್ಟರ್ ದಿವ್ಸ ಮಂದಿ ಕಂಪೌಂಡರ್ ನಿಮ್ ಸಂಗಟ ಎಲ್ಲ ನಿಮ್ ಸೇಫ್ಟಿ ಸಲಕ್ ಇದು.
ಇವರೆಲ್ಲ ಇದ್ರಾಗ ಬಂದಿರ್ ಸರ್, ಒಳಗ್ ಆಫೀಸ್ದಾಗ ಬಂದಿರ್.
ಅಲ್ಲ ರೀ, ನೀವು ಇಲ್ಲಿ ನೀವು ಇಲ್ಲಿ ಬಂದಿರಿ,
ಅಲ್ಲಿ ವಿಡಿಯೋ ಅದ ನಮ್ಮಲ್ಲಿ, ಇವ್ರ ಮ್ಯಾಲಿನ ವಿಡಿಯೋ ಅದ.
ಅಂದ್ರೆ ನೀವು ಬಿ ಇದ್ದಿಲ್ಲ, ನೀವು
ನೀವು
ನಾವ್ ಇದ್ದಿಲ್ಲ, ಯಾರೇ
ನೀವು ಇದು ರೆಕಾರ್ಡ್ ಮಾಡಿಲ್ಲ ರೀ ಇದನ್ನ.
ನಂದದ ನಾವು ಮಾಡಿದ್ದೇವೆ, ನಂದದ ಅಣ್ಣ ನಂದದ ಅಣ್ಣ
ನೀವು ಮಾಡಿ ಎಲ್ಲ ನೀವು ಜನ ಇದ್ದಿಲ್ಲ, ನೀವು ಎಷ್ಟು ಜನ ಬಂದಿರಿ?
ಓ ಡಾಕ್ಟ್ರೇ, ಡಾಕ್ಟ್ರೇ ಇಲ್ಲಿ ಕೇಳಿ ಬೇಡಪ್ಪ, ನೀ ಮಾತಾಡ್ಬೇಡ, ಏ ತಮ್ಮ ನೀ ಮಾತಾಡ್ಬೇಡ.
ರೆಕಾರ್ಡಿಂಗ್. ಮತ್ತೊಂದು ಮನುಷ್ಯ ತೋರ್ಸ್ರಿ.
ಡಾಕ್ಟ್ರೇ, ನಮ್ಗೆ ಅನ್ಯಾಯ ಆಗ್ಯದ, ನಾವು ಚೀರ್ತೀವಿ, ನಾವು ನಾವು ಚೀರ್ತೇವು. ನಮ್ಮ ಹೆಂಡತಿ ಮಕ್ಕಳು ಸತ್ತಾಗ ನಾವು ಚೀರ್ತೇವೆ, ನಿಮ್ಗೆ ಬೈತೀವಿ ನಾವು. ಹಂಗಂತ ನೀವು ಗುಂಡಗಳಿಗೆ ತಂದು ಹೊಡಿಸ್ತೀರಿ.
ಯಾರು ಗುಂಡಲ್ಲ ಸರ್, ಯಾರು
ನಾವು ಚೀರ್ತೀವಿ ನಾವು. ನನ್ನ ಹೆಂಡತಿ ಮಕ್ಕಳು ಹೋದ್ರೆ ಈಗ ಹೆಂಗ್ ಬದುಕಬೇಕವ? ಅವ ಚೀರ್ತಾನ, ನೋವು ಅದ ಅವನಿಗೆ. ನಿಮ್ಮಲ್ಲಿದ್ದೆ ಸತ್ತಾನಂತೇಳಿ ಅವನಿಗೆ ನೋವದ, ಬೈತಾನವ. ಅವನಿಗೆ ಸಮಜಾಸ್ತ್ರಿ ನೀವು, ಅವನಿಗೆ ತಿಳಿಸಿ ಹೇಳ್ರಿ, ತಿಳಿಸಿ ಹೇಳ್ರಿ, ತಿಳಿಸಿ ಹೇಳ್ರಿ.
ಸರ್. ಸಮಜಾಸದ್ ಬೈಲತ್ತ ಸರ್.
ನಾ ಬರ್ತಿದ್ದ ನಾನು, ನೀವೇ ಕಂಟ್ರೋಲ್ ಮಾಡಿರಿ, ತಿಳಿಸಿ ಹೇಳಿರಿ, ಅವ್ರಿಗೆ ಎನ್ಕ್ವೈರಿ ಸಪೋರ್ಟ್ ಮಾಡಿರಿ ಅಂದ್ರೆ ನಾ ನಾ ಬರ್ತಿದ್ದ.
ಸರ್, ನನ್ ದುಃಖ ಯಾರು ಕೇಳೋರಿಲ್ಲ ಸರ್, ನನಗೆ ಎಷ್ಟು ಅಳ್ತಾರ ಯಾರು ಕೇಳೋರಿಲ್ಲ.
ನಾನು ಐದು ವರ್ಷದಾಗ ಎಂದರೆ ನಿಮಗೆ ಮಾತಾಡಿನೇನು? ನಿಮ್ಗೆ ಎಂದರೆ ಫೋನ್ ಮಾಡಿನೇನು?
ಅಷ್ಟ್ ಪೇಷನ್ಸ್
ಇಷ್ಟು ನಿಮ್ಮ ಅಗೇನಸ್ಟ್ ನಾನು ಫೈಟ್ ಮಾಡ್ಲತ್ತೀನಿ. ನಾ ಎಂದರೆ ನಿಮ್ಗೆ ಮಾತಾಡಿನೇನು? ಅಥವಾ ನಾ ಎಮ್ ಎಲ್ ಎ ಯಾರಿಗಾರ ನಿಮಗೆ ಕಳ್ಸ ಕೇಸಿಂದ ಹಾಸ್ಪಿಟಲ್ ಕಳ್ಸಿ ಅವಚ್ಚ ಮಾತಾಡ್ಸಕ್ ಹಚ್ಚಿನ ನಾನು? ಒಂದ್ಸಲ ಹಚ್ಚಿನ? ಒಂದ್ಸಲನೂ ಹಚ್ಚಿಲ್ಲ ನಾನು. ನನಗೆ ಗೊತ್ತದ, ನೀವು ಸಾವಿರ ಕೋಟಿ ಗಳಿಸ್ರಿ, ಹೆಂಗ್ ಕಾನೂನು ಮುಖಾಂತರ ನಂಗೆ ಹೋರಾಟ ಮಾಡ್ಬೇಕು ನನ್ಗೆ ಗೊತ್ತದ. ನಾನು ಮಾಡ್ತೀನಿ, ನನ್ನ ಹೋರಾಟ ನಿರಂತರ ಚಾಲು ಅದ, ನನಗ್ ಚಾಲು ಅದ.
ನಾವು ಪೇಷಂಟ್ ನೋಡ್ಲತ್ತೆ ಚಂದ ನಾ ಯಾರು ಬಿ ಚಂದೆ ಮಾಡ್ಲತ್ತಿಲ್ಲ ಸರ್. ಸಾವಿರ ಕೋಟಿ
ನಾ ನೋಡ್ರಿ, ನನಗ್ ನನಗ್ ನೋಡ್ರಿ, ಚಂದ ಮಾಡ್ಲತ್ತೀರಿ, ಚಂದ ಮಾಡ್ಲತ್ತೀರಿ, ಚ ಅದು ವರದಿ ಬರ್ತದಲ್ರಿ, ಚಂದ ಮಾಡ
ಪೇಷಂಟ್ ಯಾರಿಗೂ ನಾ ಚಂದ ಮಾಡ್ಲತ್ತಿಲ್ಲ. ಇವ್ರ ಮನೆ ಇವ್ರ ಮನೆಯವ್ರು ಏನಿದ್ದಿತ್ತು, ಇವ್ರು ಹೇಳ್ ಇವ್ರ ಮನೆಯವ್ರು ಡೆಫಿನೆಟ್ ಹೇಳ್ತೀರಿ ನಿಮ್ಗೆ, ನಾವು ಯಾಕೆ ನಂಬಲ್ ಬರ್ತಾರಂತ. ಅವ್ರು ಒಂಬತ್ತು ತಿಂಗಳು ನಂಬಲ್ಲಿ ಯಾಕೆ ಬರ್ತಿರಲ್ಲ ಸರ್, ಅವ್ರು ಹೇಳ್ತೀರಿ ಸರ್, ಒಂಬತ್ತು ತಿಂಗಳು ನಿಮ್ಮಲ್ಲಿ ಯಾಕೆ ಬರ್ತೇವೆ, ನೀವು ಎಷ್ಟು ಚಂದ ಇದ್ರಿ ಅಂತ ಅವ್ರು ಹೇಳ್ತೀರಿ ಸರ್.
ಸರ್, ಬಂದಿ ಸಲಕ ಜೀವ ಐತಲ್ರಿ, ಬಂದಿ ಸಲಕ ಜೀವ ಐತಲ್ಲ. ಸುಮ್ಮನೆ ಹೆಂಗ್ ನಂಗೆ ಲೋನ್ ಅಂತ ಹೊಂಟ್ರಿ ನೀವು, ಸುಮ್ ಕೂಡ ನಿಮಗ.
ಅವ್ರು ಹೇಳ್ತೀರಿ ಸರ್.
ಇಲ್ಲ, ಯಾರ್ ಹೆಂಡತಿ ಮಕ್ಕಳು ಕಳ್ಕೊಂಡಾರ ಅವನಿಗೆ ಸಾಂತ್ವನ ಮಾಡಲ್ ಬಿಟ್ಟು, ಎನ್ಕ್ವೈರಿ ಸಪೋರ್ಟ್ ಮಾಡಲ್ ಬಿಟ್ಟು ರೌಡಿಸಮ್ ಮಾಡ್ಸೋ ಲೆವೆಲ್ ಇಳಿದ್ರೆ ಏನ್ ಮಾಡ್ಬೇಕ್ರಿ?
ಸರ್ ರಾತ್ರಿ ಎರಡೆರಡು ತನಕ ಬರ್ತಾರೆ ಸರ್. ನಾ ಯಾಕೆ ಕೂಲಿಗಳ್ಳಿ ಆಗ್ಲಿ ಸರ್? ಎನ್ಕ್ವೈರಿ ಎನ್ಕ್ವೈರಿ
ಅಂದ್ರೆ ಎಲ್ಲರೂ ಬಸವ ಕಲ್ಯಾಣ ಬಿಟ್ಟು ಓಡ್ ಹೋಗ್ಬೇಕಾ?
ಪೇಸ್
ಸೇಮ್ ಅದ ಸರ್ ಕ್ವಶನ್
ಓಡ್ ಹೋಗ್ಬೇಕಾ?
ಸರ್, ನಿಮ್ಮಲ್ಲಿ ಪೇಷನ್ಸ್ ಇರ್ಬೇಕು ಮೊದ್ಲ.
ಯಾರು ಬೇಕಾಗಿ
ಯಾರಿಗೆ ಹ್ಯಾಂಗ್ ಹ್ಯಾಂಡಲ್ ಮಾಡಿ ಬೈತಾರ ಬೈತಾರ ಚೀರ್ತಾರ ಹೊಡ್ತ ಏನ ಮಾಡ್ತಾರ.
ಈಗ ನಾವಿಬ್ಬರು ಬೈಕೊಂಡೇವ್ ಸರ್, ಓಕೆ. ಅವ್ರು ಬಂದವ್ರಿಗ ಅವ್ರಿಗೆ ರೆಸ್ಪಾನ್ಸ್ ಕೊಡ್ಬೇಕಲ್ಲ.
ನಾ ಒಂದ್ ಮಾತು ಹೇಳಿ ಸರ್, ನಾ ಈ ಎನ್ಕ್ವೈರಿ ಬರಲ್ಲ ಅಂತ ನಾ ರಿಕ್ವೆಸ್ಟ್ ಮಾಡ್ಕೊಂಡು ಬರಲ್ಲ, ನಾ ಎನ್ಕ್ವೈರಿ ನಾ ರಿಪೋರ್ಟ್ ಸಬ್ಮಿಟ್ ಮಾಡ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು. ನನಗೆ ಯಾಕೆ ಗೊತ್ತಿತ್ತು ಹಿಂಗೆ ಇದ್ವಿಗ್ ಹಾಕ್ತಾರಂತ ಜನ, ನನಗೆ ಬರೋಗೊತ್ತಿದ್ದಿಲ್ಲ ಇದ್ದು
ಯಾಕ
ನೋಡ್
ಇದ್ವಿಗ್ ಹಾಕ್ತಾರ, ಅವ್ರಿಗೆ ತಕ್ಲೀಫ್ ಇರ್ತದ,
ಸರ್, ನಾವು ಬರ್ಲಕ್ಕೆ ಇಬ್ಬರು ಬಂದಿದ್ದೇವೆ.
ನಾವ್ ಇಬ್ರೇ
ಬೈತಾರ,
ಇಬ್ರೇ ಬಂದಿದ್ದೇವೆ
ಬಂದಿದ್ದೇವ್ರಿ ಸ್ವತಃ
ಹಿಂಗ ಆಗ್ತಾರ.
ಸರ್, ಇಬ್ರೇ.
ಅವ್ರ ಜನ ಮತ್ತೆ ಇಬ್ರಿಗೆ ಹಾಕ್ತಾರಂತಾರ.
ಹಂಗ ಉದ್ದಿಗ್ ಮಾಡದಿದ್ರೆ ಅವತ್ತೇ ಹೋಗಿ ರಿಫಾ ಹಾಸ್ಪಿಟಲ್ ಮಾಡ್ತೀವಿ ಸರ್.
ಯಾಕೆ ಈಸ್ ಮಂದಿ ಇದೆಯಲ್ಲ, ಈಗ ನಾನು ಮಾಡ್ಲಕ್ ಬರಲ್ಲ ಇಲ್ಲಿ.
ಅವತ್ತೇ ಅದಿ ಮಾಡ್ತಾನಂದ್ರ ಮಾಡ್ತಿದ್ದೇವು.
ಈಸ್ ಮಂದಿ ಇದೆಲ್ಲ ಮಾಡೋದು ಮಾಡ್ಲಕ್ ಬರಲ್ಲ. ಈಸ್ ಮಂದಿ ನಾವೇ ಇದ್ದೇವೆ, ನಾವೇ ಏಟ್ ಸ್ಪೇಸ್
ಅವತ್ ಯಾವತ್ತ ನೀವು ಮಗು ಸತ್ತದ ಅಂತ ಹೇಳಿದ್ರೆ ಅವತ್ ರಾತ್ರಿನೇ ಮಾಡ್ತಿದ್ದೇವೆ.
ಸರ್, ನೀವು ಒಬ್ರು ತಿಳಿದವ್ರು
ಹಂಗ ಮಾಡೋದಿದ್ರ
ಅವ್ರ ರಾತ್ರಿ ಇದ್ದಿಲ್ಲ ನಮ್ಮ ಮನುಷ್ಯರು.
ಹಿರಿಯರು ಹೋಗ್ತಾರ.
ನಿಮ್ ಪೇಷಂಟ್ಗೆ ನಾ ರೆಫರ್ ಮಾಡಿದ್ದೆ ಒಂದು ಟೈಮ್ಲಿ ರೆಫರ್ ಮಾಡಿ.
ರೆಫರ್ ಅಲ್ಲ ಸರ್, ರೆಫರ್ ಅಲ್ಲ.
ನಿಮ್ ನೀವು ಪೇಷಂಟ್ ಇಲ್ಲ ಆಗಿಲ್ಲ ಸರ್, ಸನ್ರೈಸ್ ಹಾಸ್ಪಿಟಲ್ದಾಗ
ನಿಮ್ ಕೈಲಿ ಆಗ ಆಗಲ್ದ ಮೇಲೆ ಮುಂದಕ್ಕೆ ರೆಫರ್ ಮಾಡಿರಿ.
ಅಲ್ರಿ, ಆ
ಸರ್.
ಮುಂದಕ್ಕೆ ರೆಫರ್ ಮಾಡ್ರಿ.
ಪೇಷಂಟ್ ಏನಾಗ್ಯದ ಅಂತ ರಿಪೋರ್ಟ್ ಬರ್ತದ, ರಿಪೋರ್ಟ್ ಬರ್ತದ.
ಹಾ, ಕಂಡೀಷನ್ ಹೇಳಲ್ದೇನೆ ರೆಫರ್ ಮಾಡ್ರಿ.
ರಿಪೋರ್ಟ್ ಏನ್ ಬರ್ತದ ನನ್ಗೆ ಗೊತ್ತದ. ಆ ಪೇಷಂಟ್ ಇವನ್ ಹೆಂಡತಿ ಇವನ್ ಮಗಳು ಸತ್ತಿದು, ಮಗು ಸತ್ತಿದು, ರಿಪೋರ್ಟ್ ಏನ್ ಬರ್ತದ ನಾ ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ. ನನಗೆ ಗೊತ್ತ ರಿಪೋರ್ಟ್ ಏನ್ ಬರ್ತದ ಹೇಳಿ. ನನಗೆ ಗೊತ್ತಿಲ್ಲ ರಿಪೋರ್ಟ್ ಏನ್ ಬರ್ತಂತ.
ಅಲ್ಲ ನಂಗೆ ಸರ್ ಇಲ್ಲ ಸರ್.
ಅಂದ್ರೆ ಮನುಷ್ಯತ್ವಕ್ಕೆ ಏನು ಲೆಕ್ಕನೇ ಇಲ್ಲ. ರಿಪೋರ್ಟ್ ಎಲ್ಲ ನಿರ್ಧಾರ ಮಾಡ್ತದ,
ಆನ್ ಡಾಕ್ಯುಮೆಂಟೇಶನ್ ಅಂತ ಹೇಳ್ತಾರೆ ಸರ್ ಅವ್ರು. ಡಾಕ್ಯುಮೆಂಟೇಶನ್.
ಮನುಷ್ಯತ್ವ ಸರ್.
ರಿಪೋರ್ಟೇ ಎಲ್ಲ, ಆ ಪೇಪರೇ ಎಲ್ಲ.
ಸರ್, ನಾ ಬಂದವ್ರಿಗೆ ಕೊಲ್ದಾರ ನಮ್ಮಲ್ಲಿ ಪೇಷಂಟ್ ಇರ್ತಾನೆ ಸರ್.
ಓದಿಲ್ಲ ರೀ, ಎರಡು ಅಕ್ಷರ ಬಿ ಖುರಾನ್ ನೀವು ನೋಡಿಲ್ಲ ಎಂದು.
ಸರ್, ನೀವು ಒಂದ್ ಮಾತು ಹೇಳಿದ್ರೆ ಒಂದೇ ಮಾತು, ನಾವು ಬಂದವ್ರಿಗೆ ಕೊಲ್ಲರ್ ನಮ್ಮಲ್ಲಿ ಪೇಷಂಟ್ ಬರ್ತಾನೆ.
ನೀವು ಖುರಾನ್ ನಾಲ್ಕು ಅಕ್ಷರ ಓದಿರ ಅಂತ ತಿಳ್ಕೋರಿ, ಕೇಳ್ರಿ. ನೀವು ಖುರಾನ್ ನಾಲ್ಕು ಅಕ್ಷರ ಓದ್ರಿ, ನಿಮ್ ಬಿಹೇವಿಯರ್ ಚೇಂಜ್ ಆಗ್ತದ.
ನಾ ಅಲ್ಲತ್ತೆ ಸರ್. ಹಾ,
ಓದಿಲ್ಲ ನೀವು, ಖುರಾನೇ ಗೊತ್ತಿಲ್ಲ ನಿಮ್ಗೆ.
ಸರ್, ಅವೆಲ್ಲ
ಜೀವನ್ ಏನದ ಸರ್, ನಾವು ಹೊರಗೆ ಹೋದ್ರೆ ಸ್ವಲ್ಪ
ನನಗೆ ಗೊತ್ತದ ಅದು.
ಅವೆಲ್ಲ ಪರ್ಸನಲ್ ಪುರಾಣ ಓದಿದೆವು.
ಬರೀ ರಿಪೋರ್ಟ್ ಮೇಲೆ. ಹೌದು, ನೋವಾಗ್ಯದಪ್ಪ ನನಗ,
ಅದು ಬ್ಯಾಡ್ ಸರ್.
ಅಲ್ಲಪ್ಪ, ಏ, ನೀ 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 ನನ್ ಯಾಕ ಗುದಿಯ ನೀ ಯಾರು?
ನನ್ನ ತಂಗಿ ನನ್ನ ತಂಗಿ ಮಗ ಸತ್ತ ನೋವಾಗ್ಯದ, ನೋವಾಗ್ಯದ ನಮಗದು.
ಜಿಯಾ ಬಾಹರ್.
ತುಮ್ ಕೋನ್
ನಾವು ಬದುಕ್ಲತ್ತೀವಿ ನೋವಿನಾಗ, ನಿನಗೆ ನೋವಾಗ್ಯದಪ್ಪ?
ನೀ ಹೈಯರ್ ನೀ ಬಾಡಿ ಏನಿದ್ದಿದ್ಯಪ್ಪ?
ರೊಕ್ಕ ಎಣ್ಸ್ಕೊಂಡಿದ್ದು ಕುಂತಿದ್ದೀನಿ, ನಿಂಗೆ ನೋವಾಗ್ಯದ? ನಮಗೂ ನೋವಾಗ್ಯದ,
ನನ್ ಗುದ್ಯ ಕೈ ಯಾಕೆ ಹಿಡ್ಲಕ್ ನೀ ಯಾರು?
ಸರ್ ಬಾ ಸರ್, ರೊಕ್ಕ ರೊಕ್ಕನೇ ಅಂತೀರಿ ಸರ್, ಏನ್
ನಮಗ್ ತ್ರಾಸದ ಅದು.
ನೀ ಯಾರು ಗುದ್ಯ ಕೈ ಯಾಕೆ ಹಿಡ್ಲಕ್ ನಂಗ? ಒಂದೇ ಅಳ್ಬೇಕು, ನನ್ ಗುದ್ಯ ಕೈ ಯಾಕೆ ಹಿಡ್ಲಕ್ ನೀವು ಯಾರು? ಡಾಕ್ಟರ್ ಡಾಕ್ಟರ್ ಯಾರು? ನಾವು ಇವ್ ಸಣ್ಣ ಚರ್ಚೆ ಅದ. ಮೂರನೇ ಥರ್ಡ್ ಪಾರ್ಟಿ ನಾ ನಿಮ್ಗೆ
ಅಣ್ಣ ಅಣ್ಣ ನನ್ನ ಅಣ್ಣ, ನಾನು ಅವನ ಮುಂದೆ ನೀನು ಸುಳೆ ಮನೆ ಅಂತ ಬರೀತಿ, ಸುಳೆ ಮನೆ ಅವನು ಕೈ ಆಗಲ್ಲ.
ಹೌದ್ರಿ ಡಾಕ್ಟ್ರೇ, ಕೇಳ್ರಿ.
ನಮ್ ಜೀವ ಆಗ್ಯದಲ್ಲ, ನಾವೇನ್ ಮಾಡ್ಬೇಕು?
ಓ ಡಾಕ್ಟ್ರೇ, ಇಮಿಡಿಯೇಟ್ ಪೊಲೀಸ್ ಕಂಪ್ಲೇಂಟ್ ಮಾಡ್ರಿ.
ನಮ್ ಜೀವ ಆಗ್ಯದಲ್ಲ.
ಸರ್, ಸುಳೆ ಮನೆ ಅಲ್ಲತ್ತೇನೆ ಸರ್, ಅವನ್ ಕೈ ಆಗಲ್ಲ
As a as a owner ಇವ ಯೂಸ್ ಮಾಡ್ಯಾನಂತ ಮಾಡ್ರಿ, ಪೊಲೀಸ್ ಕಂಪ್ಲೇಂಟ್ ಮಾಡ್ರಿ.
ಸರ್. ಇವ್ರಿ ಸರ್, ಇವ್ರ ಸರ್ ಅಲ್ಲತ್ತೆ ಸರ್, ಸರ್
ನಾ ಬ್ಯಾಡ ಎಲ್ಲ ನಾನು
ಸರ್,
ಸರ್ ಇವ್ರು ಸರ್ ಅಲ್ಲತ್ತಾರ ಇವ್ರೀಗ ಸರ್ ಏನ್ ಅಲ್ಲತ್ತಾರ ಇವ್ರೀಗ
ನೋಡ್ರಿ, ನಾನ್ ನಾ ಬ್ಯಾಡ ಎಲ್ಲ ಅಲ್ಲತ್ತೀನಿ.
ಅವ್ರ ಅಬ್ಯೂಸ್
ಸರ್?
ನೀವು ನೀವು ತುರಂತ ಹೋಗಿ ಕಂಪ್ಲೇಂಟ್ ಮಾಡ್ರಿ, ನೀವು ತುರಂತ ಹೋಗಿ ಕಂಪ್ಲೇಂಟ್ ಮಾಡ್ರಿ.
ವರ್ಡಿಗೆ ಹಿಡ್ದೀನಿ ನಾನು. ಅವ್ರಿಗೆ ಹಿಡ್ದೀನಿ, ಹಿಂಗೆ ಹೇಳ್ಬಾರ್ದು. ಅವ್ರಿಗೆ ಹಿಡ್ದೀನಿ ಇದಪ್ಪ.
ಸರ್, ಯಾರಿಗೆ
ನಿಮಗ್ ಬ್ಯಾಡ ಅಲ್ಲತ್ತಿಲ್ಲ ನಾನು.
ಮತ್ತೆ
ಅವ್ರು ನಿಮಗ್ ಮಿಸ್ಬಿಹೇವಿಯರ್ ಮಾಡಿದ್ರು, ಅವ್ರು ನಿಮ್
ಹಿಂಗ್ ಬಂದದ.
ಸರ್ ಅವ್ರು
ಮ್ಯಾಗ ತಪ್ಪು ಮಾಡಿದ್ರು, ನೀವು ತುರಂತ ಕಂಪ್ಲೇಂಟ್ ಮಾಡ್ರಿ.
ಓಕೆ ಸರ್.
ನಾ ಬ್ಯಾಡ ಅಲ್ಲತ್ತೀನಿ. ಅವ್ರು ಮಾಡೋದನ್ನ ಡಿಫೆಂಡ್ ಮಾಡ್ಕೊಳತ್ತಿಲ್ಲ, ಅವ್ರು ಮಾಡೋದೇ ಸರಿ ಅಂತ ಆಗತ್ತಿಲ್ಲ. ಅವ್ರಿಗೆ ನೋವು ಅದ, ಅವ್ರಿಗೆ ತ್ರಾಸ ಅದ, ಚೀರ್ತಾರ, ಸುಮ್ ಕೊಡಲ್ಲ ಅವ್ರು. ನೀವು ಹಾಂಗ್ ಮಾಡೋದಲ್ಲ. ನೀವು ಡಾಕ್ಟರ್ ಇದ್ದೀರಿ, ಅವ ಚಡೆ ಇರ್ತೀನಿ, ಅವನು ಡಾಕ್ಟರ್ ಇರ್ತೀನಿ, ಇಂಜಿನಿಯರ್ ಇರ್ತೀನಿ ಅವನು. ಹಿಂಗ್ ಬಂದು ನಿಮ್ಮಲ್ಲಿ ಸಿಕ್ಕೊಂಡು ಬಿದ್ದು ಹೆಂಡತಿ ಮಕ್ಕಳಿಗೆ ಕರ್ಕೊಂಡು ಅವ ಯಾಕೆ ಬಂದು ಓಡಾಡ್ತೀನಿ ರೋಡ್ ಮೇಲೆ? ಅದು ಹ್ಯಾಂಗ್ ಹ್ಯಾಂಡಲ್ ಮಾಡ್ಬೇಕಂತ ಸಿಚುವೇಶನ್ ನಿಮ್ಗೆ ಗೊತ್ತಿಲ್ಲ. ನಾಳೆ ಮತ್ತೊಬ್ಬರು ಬರ್ತಾರಪ್ಪ, ಅವಾಗ ಮತ್ತೆ ಗುಂಡಗಳಿಗೆ ಮೇಂಟೈನ್ ಮಾಡ್ತೀರಿ ನೀವು. ಪೊಲೀಸರಿಲ್ಲ, ಕಾನೂನಿಲ್ಲ, ಅದಕ್ಕೆ ಇಮಿಡಿಯೇಟ್ ಫೋನ್ ಮಾಡಿ, ನೀವು ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತಾರೆ, ಯಾರು ತಪ್ಪದವ್ರಿಗೆ ಶಿಕ್ಷೆ ಕೊಡ್ತಾರೆ. ಸ್ವತಃ ನೀವೇ ಡಾಕ್ಟರ್ ಆಗಿ ಒಳಗೆ ಪಡ್ಗಳಿಗೆ ತಂದು ಈ ರೀತಿ ಮ್ಯಾನ್ ಹ್ಯಾಂಡ್ಲಿಂಗ್ ಇಳಿಯೋದು, ಎದೆ ಮೇಲೆ ಅಂಗಿ ಹಿಡಿಯೋದು.
ಯಾರಿಗೂ ಮ್ಯಾನೇಜ್ ಮಾಡಿಲ್ಲ ಸರ್ ಇವರು.
ಇದು ನೋಡು ಸರ್, ಕಾಣತ್ನ ಎಲ್ಲ ಹಿಡ್ದಿದ್ದು.
ಹಂಗೆ ಹಿಡ್ದಿನ ಗಾಯ ನೋಡು.
ಸರ್, ಇಲ್ಲೇ ಅದೆಲ್ಲ ಸಾಕ್ಷಿ, ಅವ್ರಿಗೆ
ಹಂಗೆ ಅವರೇ.
ಸರ್
ಯಾವ ವ್ಯಕ್ತಿ
ಕೇಳ್ರಿ, ಅವ್ರಿಗೆ ಕೇಳ್ರಿ.
ಸರ್ ಏನ್ ಸರ್,
ಯಾವ ವ್ಯಕ್ತಿ ಹೆಂಡತಿ ಕೂಸಿ ಕಳ್ಕೊಂಡನ ಅವನ ಮೇಲೆ ನೀವು ಹಮ್ಲಾ ಮಾಡೋ ಲೆವೆಲ್ಗೆ ಇಳ್ತೀರಂದ್ರ ಬಹುತೇಕ ಇದು ಸರಿಯಾಗಲ್ಲ ನಿಮ್ಗೆ, ಇದು ನಿಮಗೆ ಸರಿಯಾಗಲ್ಲ.
ಅವನೇ ಉದ್ವಿನಿ ಆಗಿ ಅವನೇ ಮೈ ಮೇಲೆ ಬರೀತಿ ಸರ್. ಅವನೇ ಸುಳಿ ಮನೆ ಅದು ಅಂತ ಬೈ ಬರ್ಕೋತ ಸರ್, ಎಷ್ಟ್ ಬೈದಾರ ಗೊತ್ತ ಸರ್.
ಇದು ನಿಮ್ ದೇವ್ರು ನಿಮ್ಗೆ ಒಳ್ಳೇದು ಮಾಡೋದು.
ಸರ್, ಅದು ಒಂದ್ ಸೈಡ್ ಆಗುತ್ತೆ. ಅವರು ಮೈ ಮೇಲೆ ಬಂದ್ಮೇಲೆ ನಾವು ಏನೂ ಮಾಡಿಲ್ಲ.
ಬಂದವ್ರ ಮೇಲೆ ನೀವು ತೋರಿ, ನೀವು ನಾ ಬ್ಯಾಡ ಅಲ್ಲತ್ತಿಲ್ರಿ, ತುರಂತ ತೋರಿ, ನೀವು ತುರಂತ ಪೊಲೀಸ್ ಕಂಪ್ಲೇಂಟ್ ಮಾಡ್ರಿ.
ಮಾತಾಯಿ ಮಾತು ಮಾತಿನಾಗ ಅಷ್ಟೇ ಆಗಿದೆ. ಈಗ ಮತ್ತೆ ಅದು ಪೊಲೀಸ್ ಕಂಪ್ಲೇಂಟ್ ಅದೆಲ್ಲ ಭಾಳ ಬೆಳಕು
ನೀವು ಡಾಕ್ಟರ್ ಇದ್ದೀರಿ, ನೀವು ಹಾಸ್ಪಿಟಲ್ ಇವತ್ತಿಗೆ ಮುಚ್ಚವ್ರು ಇದ್ದೀರಾ, ಗುಂಡಗಿರಿ ಮಾಡಿ ಮತ್ತೆ ನಾಳೆ ನಡ್ಸ್ಬೇಕಲ್ಲ.
ನಡ್
ನಾಳೆ ಮತ್ತೊಬ್ಬ ಬರ್ತಾನ. ಏಸ್ ಮಂದಿಗೆ ಅಂತ ಹೊಡೆಯವ್ರು ನೀವು, ಏಸ್ ಮಂದಿಗೆ ಅಂತ ಹೊಡೆಯವ್ರು ನೀವು.
ಅದು ಸರ್, ನಮ್ ನಮ್ ಭಾಳ.
ಹೊಡಿಸ್ಕೋತೇವೆ ಹೊಡೆಯಲ್ಲ.
ಯಾ- ಅದು ಇದು ಯಾಕೆ ಮಾಡ್ರಿ ಮತ್ತೆ?
ಇವ್ರು ಹೊಡೆಯಲ್ದೇನೆ ಹೆಂಗೆ ಹಿಡಿದ್ರಿ?
ಅದು ಮಾತು ಅವ್ರು ಹಂಗ ಆಯ್ತದ ಅಲ್ಲಿ
ಇಮಿಡಿಯೇಟ್
ಅದೇ ಮತ್ತೆ
ಸಿಚುವೇಶನ್.
ಪೊಲೀಸ್ ಕಂಪ್ಲೇಂಟ್ ಮಾಡ್ರಿ.
ಈಗ ನಿಮಗ್ ನಾ ಸಡನ್ ಆಗಿ ಬೈದಂದ್ರೆ ಹೆಂಗ್ ಉಲ್ಟಾ ನೀವು ಸುಮ್ ಕೂತೀರ? ಬೈ ನನ್ಗೆ ನಾ ಏನ್ ಹೇಳತ್ತೀನಿ, ಅವ್ರು ಅವ್ರವ್ರ
ನನಗೆ ನನಗೆ ಎಷ್ಟೋ ಮಂದಿ ಬೈತಾರ, ನಾ ಯಾರ ಮೇಲೆ ಕೈ ಎತ್ತೀನಿ? ನನ್ಗೆ ಐದು ವರ್ಷದಾಗ ಯಾರು ಬೈದಿಲ್ಲ,
ಸರ್ ಎನ್ಕ್ವೈರಿಗಿಂತ ಪೈಲ ಇವ್ರು ಬಂದಿಂದ್ರಿ ಸರ್. ಎನ್ಕ್ವೈರಿ ಈ ಮಂದಿ ಬಂದಿರಿ ಸರ್.
ಎಮ್ ಎಲ್ ಎ ಯಾರು ಬೈದಿಲ್ಲ, ನಂಗೂ ಬೈತಾರೆ.
ಯಾರ ಕರೆಸ ಸರ್, ಅಷ್ಟು ಜನ
ಯಾರ ನಂಬರ್ ಯಾರು ಎಲ್ಲ ನಾವೇನ್ ಹೇಳಕ್ಕಾಗಲ್ಲ.
ಯಾರ ಅಂಬಲ್ದೇನೆ ಇವ್ರು ಹೋಗಿ ಹಿಡಿದ್ರಿ ಅಷ್ಟು ಜನಕ್ಕ,
ಕರ್ಕೊಂಡ್ರೆ
ನೀವು
ಹೋಗ್ಬೇಡ್ರಿ, ಹೊಡಿಬೇಡ್ರಿ, ಹೊಡಿಬೇಡ್ರಿ, ಹೋಗ್ಬೇಡ್ರಿ ಅಂತ ಹೇಳಿ ಮುಂದಕ್ಕ. ಯಾರು ಇಲ್ಲಿ ಗೊತ್ತಿಲ್ದೇನೆ ಗೊತ್ತಿಲ್ದೇನೆ ಇಲ್ಲ, ಯಾರು ಗೊತ್ತಿಲ್ದೇನೆ
ನೀವೇ ಹಿಡಿದ್ರೆ ಬೇರೆ ಇದ್ರೆ ಬಿಟ್ಬಿಡ್ತಾರೆ.
ಡೈರೆಕ್ಟ್ ಇಡ್ಲಕ್ಕ ಅವ್ರು.
ಗೊತ್ತಿಲ್ದೇನೆ ಇಲ್ಲಿ ಗೊತ್ತಿಲ್ದೇನೆ ಹಿಡಿದ್ರು.
ಇವ್ರು ಹಿಡಿದ್ರು ಬಂದು ಅವ್ರಿಗೆ ಬ್ಯಾಡ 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 ಅಂತ ಹೇಳಿ ನಿಮ್ ಸಂಬಂಧ ಇಲ್ಲ, ಅವ್ರಿಗೆ ನೀವ್ ಯಾಕೆ ಹಿಡಕತ್ರಿ?
ಇಲ್ಲ, ನಮ್ ಕಡೆನವ್ರು ಇದ್ರು, ನಿಮ್ಮ ಮೇಲೆ ಬಂದ್ರು.
ಈಗ ಅವರೇ ಹೇಳತ್ತಾರೆ ನೋಡಿ, ಹಿಡಿದ್ರು ನಾವೇ ನಮ್ ಕಂಟ್ರೋಲ್ ನಾವು.
ಅದೇ ಕಳ್ಸರ್
ಇಲ್ಲ, ಅದು ಯಾರಿದ್ರು
ನೀವೇ ಹೇಳ್ತೀರಿ ಏನು
ನಿಂದ್ರಸಿರಲ್ಲ, ಸ್ಪಾಟ್ ನಿಂದ್ರಸಿರಲ್ಲ.
ಯಾರಿದ್ರು ನಮ್ಗೆ ಹಂಚಿಕೆ ಆಗ್ಲಕ್ಕಿಲ್ಲ, ನಮ್ಗೆ ಹಂಚಿಕೆ ಆಗ್ಲಕ್ಕಿಲ್ಲ ಇದೆಲ್ಲ ಸರ್, ನಮ್ಗೆ ಹಂಚಿಕೆ ಆಗ್ಲಕ್ಕಿಲ್ಲ ಇಷ್ಟೆಲ್ಲ.
ಇದ್ರು ಅಫಿಷಿಯಲ್ ಇನ್ಕ್ವೈರಿ ಇತ್ತು.
ಈಗ ನೀ ಬೈಲತ್ತಿದಪ್ಪ, ನೀವು ಹೊಡೆದ್ರು ನಾವು ಹೊಡ್ಸ್ಕೋಬೇಕೇನು?
ಮತ್ತೆ ಏಕ ವಚನದಾಗೆ ಮಾತಾಡ್ತಾರ ನೋಡಿ,
ನಿಮಗೆ ಹೊಡ್ಸುವಂತ ಅಲತಿಲ್ರಿ ನಾವು. ನಾವು ನಿಮ್ಗೆ ಹೊಡ್ಸುವಂತ ಅಲತಿಲ್ಲ, ಅವ್ನಿಗೆ ಹೊಡಿ ಅಂತ ಅಂಬಲ್ರಿ ನಾವು.
ಮತ್ತೆ ಏಕ ವಚನದಾಗೆ ಮಾತಾಡ್ತಾರ.
ಅವ ನಿಮ್ಗೆ ಅದು ಮಾಡಿದ್ರೆ ಇಮಿಡಿಯೇಟ್ ಪೊಲೀಸಿಗೆ ಮೆಸೇಜ್ ಮಾಡ್ರಿ, ತುರಂತ ಫೋನ್ ಮಾಡ್ರಿ.
ಅವ್ರ ಬಲ್ಲೆ ಗುಂಡಾಗಿರ್ತೀವಿ ಸರ್, ಪೊಲೀಸರು ಬಂದು ಕೂತಾರ.
ಯಾಕೆ ನಮಗೆ ಕಾನೂನು ಅಂಜಿಕೆ ಇಲ್ಲ?
ನಾಲ್ಕು ಮಂದಿ ಯಾಕೆ ಸರ್ ಸರ್
ಹ್ಮ್
ನಮಗೆ ಕಾನೂನಿನ ಅಂಜಿಕೆ
ಯಾಕೆ ನಾಲ್ಕು ಮಂದಿ?
ಅಂಜಿಕೆ ಇದ್ರೆ ಈ ತರ ಮಾಡಲ್ ಸರ್, ಅಂಜಿಕೆ ಇದ್ರೆ ಈ ತರ ಮಾಡಲ್ ಸರ್.
ಇಲ್ಲ ನಮ್ಗ. ಮಾತ್ ಮಾತಿನಾಗ ಆಗ್ಯದಪ್ಪ ಅದು.
ಹಾ, ಇಲ್ಲ ಇಲ್ಲ, ಮಾತ್ ಮಾತಿನಾಗ ಸರ್, ಮಾತು
ನಿಮಗ ಅನ್ಸಿಕೆ ಸರ್.
ನಾನೇ ನಾನೇ ಕಂಟ್ರೋಲ್ ಮಾಡೀನಿ.
ಇಂಟೆನ್ಷನ್ಲಿ ಆಗ್ಯದ ಸರ್. ಇದು ಇಂಟೆನ್ಷನ್ಲಿ ಹೊರಗೆ ಹೆಂಗ್ ಬರ್ತಾರೆ ಸರ್? ಹದಿನೈದು ಜನ, ಹದಿನೈದು ಇಪ್ಪತ್ತು ಜನ ಹೆಂಗ್ ಬರ್ತಾರೆ? ಇಂಟೆನ್ಷನ್ ಇಲ್ದೇನೆ ಹೆಂಗ್ ಬರ್ತಾರ?
ಇಷ್ಟು ಜನ ಹೊರಗೆ ಬಂದಾರಂದ್ರೆ ಏನ್ ಮಾತು ಹೇಳ್ತಾರೆ ನೀವು?
ಇಲ್ಲ, ಈಗ ಬಂದವರೆಲ್ಲ ಹೋಗಿ ಇದು ಮಾಡ್ತಾರೆ ಇಲ್ಲಿ ಬಂದು.
ಏನು ಮಾಡ್ತಾ ಇಲ್ಲ ಯಾರು.
ಇಲ್ಲ ಇಲ್ಲ, ಇಂಟೆನ್ಷನ್ ಇದ್ಮೇಲೆ ಕರ್ಕೊಂಡ್ ಬಂದಿರಿ ಸರ್ ನೀವು.
ಈಗ ನಾವು ಮಾತಾಡಕ್ ಬಂದ್ರೆ ಹೊರಗೆ ನಿಂತಾರಂದ್ರೆ ನಾ ಏನ್ ಹೇಳಕ್ ಬರ್ತದ?
ಇಲ್ಲ ಇಲ್ಲ, ಇಂಟೆನ್ಷನ್ ನೀವು ಇದ್ಮೇಲೆ ಕರ್ಕೊಂಡ್ ಬಂದಿರಿ ನೀವು.
ಬಿಫೋರ್ ಸರ್.
ಇವ್ರ ಮನೆಯವರೇ ಇದ್ರು, ಮಗಳು ಮಗಳು
ಹಾ, ಇವ್ರ
ಹಾ,
ಹೆಂಡತಿ ಕೂಸ
ಮನೆಯವರು ಇವ್ರ ಕೂಸ.
वो कैंडिडेट है उन।
ಯಾವ
ಇಂಟೆನ್ಷನ್ ಇತ್ತಂದ್ರೆ ನಮ್ಮಲ್ಲಿ ಬರ್ತಾರೆ ಸರ್, ಹಂಗೇನಿಲ್ಲ.
ಸಿಸಿಟಿವಿ ಫುಟೇಜ್ ಎಲ್ಲಿ ಬಿ ಚೆಕ್ ಮಾಡೋಣ, ಇಬ್ಬರಿಗೆ ಬಿಟ್ರೆ ಮೂರನೇ ಮನುಷ್ಯ
ಅವ್ರಿಗೆ ಒಂದು ಕುರ್ಚಿ ಹಾಕಪ್ಪ, ಒಂದೆರಡು ಕುರ್ಚಿ ಸರ್ಸಿ ಮುಂದೆ.
ಇಲ್ಲ, ಹೊರಗಿನ ತಗೋರ ಸರ್. ಇಲ್ಲ ಸರ್.
ಇಲ್ಲ. ಗುಂಡಾಗರ್ದಿ ಮಾಡಿ ಹಾಸ್ಪಿಟಲ್
ನಾನು ನಾನು ಐದು ವರ್ಷ ಆಯ್ತು, ಐದು ವರ್ಷ ಆಯ್ತು ನಾನು ನಿಮ್ಮ ಅಗೇನೆಸ್ಟ್ ಫೈಟ್ ಮಾಡ್ಲತ್ತೀನ ಎಂದರೆ ಅಂತ ಬಿಹೇವಿಯರ್ ನಾನು ಮಾಡಿನ ಆಸ್ ಎಮ್ ಎಲ್ ಎ ಮಾಡಿನ ಎಂದರೆ, ನಿಮ್ಮ ಹಾಸ್ಪಿಟಲ್ ಬಂದಿನ ಎಂದರೆ, ನಿಮ್ಗೆ ಫೋನ್ ಮಾಡಿನ? ಫಸ್ಟ್ ಟೈಮ್ ಇವತ್ತು ಮಾತಾಡಿ ನಾವು ಈ ಕಡೆ. ಫಸ್ಟ್ ಟೈಮ್ ಇವತ್ತು ಮಾತಾಡಿ. ನೀವು ಹದಿನೈದು ಮಂದಿ ಕರ್ಕೊಂಡ್ ಬಂದಿರಿ, ನಮಗೆ ಬರಲ್ಲ. ನಾವು ಒಂದು ದೀಡ್ಸೆ ಮಂದಿ ನಮ್ಗೆ ಕರ್ಸೋ ತಾಕತ್ತಿಲ್ಲ.
ಅವ್ರಿಗೆ ಇಲ್ಲ ಅಂತ ಗೊತ್ತದ ಸರ್.
ಆ ಕೆಲಸ ನಾವು ಮಾಡ್ಬೇಕಾ?
ನಾ ಏನ್ ಹೇಳಿ ಸರ್, ನೀವು ಎಲ್ಲ ತಪ್ಪು.
ಅಲ್ಲ ರೀ, ಒಬ್ಬ ಡಾಕ್ಟರ್ ಆಗಿ ಒಬ್ಬ ಡಾಕ್ಟರ್ ಆಗಿ ಸೀನಿಯರ್ ಡಾಕ್ಟರ್ ಆಗಿ ಯಾವ ಲೆವೆಲ್ಗೆ ಇಳಿಯೋದ್ರಿ ಇದು?
ಈಗ ಸರ್ ಯಾರು ನಮ್ದು ಯಾರು ನಮ್ ದುಃಖ ಯಾರು ಕೇಳೋರಿಲ್ಲ ಸರ್.
ಯಾವ ಲೆವೆಲ್ಗೆ ಇಳಿಯೋದು?
ನೀವೇ ನೀವು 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 ಸರ್ ನೀವು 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 ಬಯಸ್ ಆಗಿ ನನಗೆ ಯಾವ ನಾನ್ ನಾನ್ ಅಲ್ಲತ್ತೀನಿ ಸರ್, ನಾನ್ ನಾ ನಾ ಅಲ್ಲತ್ತೀನಿ ಸರ್, ಕೇಳಿ ಸರ್.
ಆಯ್ತು, ಇಷ್ಟ ಇಷ್ಟ ಇಷ್ಟಕ್ಕಾಗ್ಬಿ ನಾನು ಕಾನೂನು ಬಿಟ್ಟು ಒಂದ್ ಸೆಕೆಂಡ್, ಇಷ್ಟಕ್ಕಾಗ್ಬಿ ಕಾನೂನು ಬಿಟ್ಟು ಮೇಲೆ ಏನಾರ ನಾನು ಎಸ್ ಎಂ ಎಲ್ ಎ ಏನಾರ ಅಂದ್ರೆ
ನಾನ್ ನನ್ನ ಇಲ್ಲ ಇಲ್ಲ ಸರ್, ಇಲ್ಲ ಸರ್, ನನ್ ದುಃಖ ನೀವು ಕೇಳೋರಿಲ್ಲ ಸರ್. ನಾ ಯಾವ ಬಿ ನೋಡಿನಿ ಸರ್, ನಿಮ್ಗೆ ಕಾಲ್ ಮಾಡಿ ನಿಮಗ್ ನಾ ಎಷ್ಟೋ ಸಲ ಅಂದೀನಿ ಸರ್, ನೀವು ತಪ್ಪು ತಿಳ್ಕೊಲತ್ತೀರ ಅಂತ.
ಹೌದು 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 ಹೌದು
ನೀವು ಖಾಲಿ ನನಗೆ ಏನದ ಅಂದ್ರೆ ನೀ ರಾಂಗ್ ಇದ್ದಿ, ನೀ ರಾಂಗ್ ಇದ್ದೀನಿ, ಕಳ್ಳಿದ್ದಿ, ಸೋ ಇದ್ದಿದ್ದಿ, ನಿಮಗೆ ದುಡ್ಡು ಹಂಡ್ರೆಡ್ ಎಲ್ ಗಳಿಸಿನಿ ಸರ್?
ಹೌದು
ಟೀಚರ್ ಮಗ ಇದ್ದೀನಿ ನಾ.
ಹೌದು
ಡೈಲಿ ಐವತ್ತು ರೂಪಾಯಿ ತೊಗೊಂಡು ಫೀಸ್ ನೋಡ್ ನಾನು ಇದು ನೋಡ್ತೀನಿ, ಯಾರಿಗೂ ಇಲ್ಲ.
ಹೌದು
ರಾತ್ರಿ ಎರಡ್ ಮೂರ್ ಗಂಟೆದಾಗ ನೋಡ್ತೀನಿ. ನೀವು ಯಾವ ದಿನ ಬಂದು ಅಪ್ರಿಶಿಯೇಟ್ ಮಾಡಿ ಸರ್?
ಹೌದು. ಯಾರಿಗೆ ಜಕೀರ್ ಜಕೀರಿಗೆ ಇವತ್ತು ಅಪ್ರಿಸಿಯೇಟ್ ಮಾಡ್ತೀನಿ.
ಮಾಡಿಲ್ಲ ಸರ್ ನೀವು ನನಗೆ ಯಾವ ಮಾಡಿಲ್ಲ ಸರ್ ನೀವು. ಜಗ್ಯೋದಿಗ್ ಬಿಡ್ರಿ ಸರ್, ನಂದ್ ಹೇಳಿ ಸರ್. ನೀವು ಇಲ್ಲ ಇಲ್ಲ ಸರ್, ನೀವು ನನಗೆ ನಾ ರಿಯಲಿ ನನ್ ನನ್ನ ಜೀವನ ಸರ್, ನಾ ಕೊಡ್ಕೋಬೇಕು, ನಾ ಸತ್ ಹೋಗ್ಬೇಕು ನಾನು.
ಡಾಕ್ಟರ್ ಜಕೀರ್ಗೆ ಇವತ್ತು ಅಪ್ರಿಸಿಯೇಟ್ ಮಾಡ್ತೀನಿ ನಾನು. ಹಂಡ್ರೆಡ್ ಟೈಮ್ಸ್ ಜಕೀರ್ ಅಪ್ರಿಸಿಯೇಟ್ ಮಾಡ್ತೀನಿ ನಾನು.
ನೀವು ಅಷ್ಟು ಇದು ಮಾಡ್ಲತ್ತೀರಿ ಸರ್ ನೀವು.
ಅಪ್ರಿಸಿಯೇಟ್ ಮಾಡ್ತೀನಿ ಜಕೀರ್.
ನೀವು ನಾನು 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 ಎಲ್ಲಿ ಒಪ್ಕೋತಲತ್ತೀರಿ ಸರ್?
ಹಂಡ್ರೆಡ್ ಟೈಮ್ಸ್ ಮಾಡ್ತೀನಿ ನಾನು, ಹಂಡ್ರೆಡ್ ಟೈಮ್ಸ್ ಜಕೀರ್ ಹಂಡ್ರೆಡ್.
ನಾನು ಪೂರ್ತಿ ನಾನು ಲತ್ತೀರಿ ಸರ್. ಇಲ್ಲ ಸರ್, ನೀವು ನನ್ನ ಜೊತೆ ಇಲ್ಲ ಸರ್. ನೀವು ನೀವು ಇವ್ರ ಜೊತೆ ಇದ್ದೀರಿ ಸರ್.
ಹೌದು ಹೌದು ಹೌದು, ಹೆಂಡತಿ ಮಕ್ಕಳು ಸತ್ತಾರ, ಅವ್ರ ಜೊತೆ ಇದ್ದೀನಿ.
ನೀವು ನೀವು ಭಯ ಸರ್ ಮಾತಾಡಿದ್ರು. ಈಗ ಬಿ ಆ ಆಫೀಸರಿಗೆ ಗೊತ್ತದ ಸರ್, ಆಫೀಸರ್ ಗೊತ್ತ ಇವ್ರು ಸ್ಟಾರ್ಟ್ ಮಾಡ್ಯಾರ.
ಹೆಂಡತಿ ಮಕ್ಕಳು ಹೆಂಡತಿ ಮಕ್ಕಳು ಹೆಂಡತಿ ಮಕ್ಕಳು ಸತ್ತಾರಪ್ಪ,
ಆದ್ರೆ ನೀವು ನನ್ನ ಜೊತೆ ಇಲ್ಲ ಸರ್, ಎಲ್ಲ ತುಂಬ್ಕೋತಾರೆ. ನೀವು ನನ್ನ ಜೊತೆ ಇಲ್ಲ ಸರ್, ನೀವು ನನ್ನ ಜೊತೆ ಇಲ್ಲ.
ಆಯ್ತು ಸರ್, ಈಗ
ಹೆಂಡತಿ ಮಕ್ಕಳು ಸತ್ತಾರ, ಹೆಂಡತಿ ಮಕ್ಕಳು ಸತ್ತರ್ ಗೊತ್ತಾಗ್ತಿ ತ್ರಾಸದು ನಿಮ್ಗೆ ಹೆಂಗ್ ಗೊತ್ತಾತ?
ನನಗೆ ಒಬ್ಬ ಟಾರ್ಚರ್ ಅದ ಸರ್. ನಾ ನಾನೇ ಸೂಸೈಡ್ ಮಾಡ್ಕೋಬೇಕು ನಾನು ಸೂಸೈಡ್.